ರೈಟ್, ಹೇಳಿ ಗೌಡ್ರ.
ಅಕ್ಟೋಬರ್ 2ರಿಂದ ಕಲಬುರಗಿಯ ಜಗ ಸರ್ಕಲ್ನ ಗಾಂಧಿ ಮೂರ್ತಿ ಎದುರುಗಡೆ ಕಲಬುರಗಿ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ರೈತ ಸಂಘಟನೆಗಳು, ಮಹಿಳಾ ಸಂಘಟನೆಗಳು, ದಲಿತ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು ಜಂಟಿ ನೇತೃತ್ವದಲ್ಲಿ ಇಂದು 6ನೇ ದಿನ ನಿರಂತರ ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದೆವು. ಸರ್ಕಾರ ಏನಾದರೂ ನಮ್ಮ ಧರಣಿ ಸತ್ಯಾಗ್ರಹ ಸ್ಪಂದನೆ ಮಾಡ್ತದೆ ನಾವು ತಿಳ್ಕೊಂಡೆವು. ಈ ಭಾಗದ ಶಾಸಕರುಗಳು, ಸಚಿವರುಗಳು, ಲೋಕಸಭಾದ ಸದಸ್ಯರು, ಮುಖ್ಯಮಂತ್ರಿಗಳು 6ನೇ ದಿನ ನಮ್ಮ ಧರಣಿ ಸತ್ಯಾಗ್ರಹ ಮಾಡಿದ್ರು ಕ್ಯಾರೆ ಅನ್ನುತ್ತಿಲ್ಲ. ಹೀಗಾಗಿ ರೈತರ ಗಂಭೀರವಾದಂಥ ಸ್ಥಿತಿಗತಿ. ಆಗಸ್ಟ್ ಮತ್ತು ಸೆಪ್ಟೆಂಬರ್ ನಿರಂತರ 75 ದಿನದ ಮಳೆ ಬಂದಿರೋದ್ರಿಂದ ರೈತ ಬೆಳೆದಂಥ ಎಲ್ಲ ಬೆಳೆಗಳು ನೀರಲ್ಲಿ ಮುಳುಗಿ ಕೊಚ್ಕೊಂಡು ಹೋಗ್ಬಿಟ್ಟಿವೆ. ರೈತ ಭಾಳಷ್ಟು ಸಂಕಷ್ಟದಲ್ಲಿದ್ದಾರೆ. ಒಂದು ದಿನ ಕಳಿಬೇಕಂದ್ರೆ ಅವರು 10-10 ವರ್ಷ ಕಳೆದಂಗೆ ಆ ಜೀವನ ಕಷ್ಟದಲ್ಲಿ ಅವರು ತಮ್ಮ ಮಕ್ಕಳ ವಿದ್ಯಾಭ್ಯಾಸ ಎರಡನೇ ಕಂತಿನ ಶುಲ್ಕ ಬರ್ತದೆ, ವಿದ್ಯಾಭ್ಯಾಸ ಕಟ್ಬೇಕಾದ್ರೆ ಶಾಲಾ ಫೀಸ್ ಕಟ್ಟಲ ಹೊರಗೆ ಹಾಕ್ತಾರೆ ಮಕ್ಕಳಿಗೆ. ಇಂಥ ಆತ್ಮಹತ್ಯೆ ಸರಣಿಗಳು ಮುಂದೆ ವರಿಬಾರ್ದು ಕಲಬುರಗಿ ಜಿಲ್ಲೆ ಅಂತೇಳಿ ನಾವು 13ನೇ ತಾರೀಕು ಎಲ್ಲ ರೈತ ಸಂಘಟನೆಗಳು, ಮಹಿಳಾ ಸಂಘಗಳು, ಕಾರ್ಮಿಕ ಸಂಘಗಳು ಸೇರಿಕೊಂಡು 13 ತಾರೀಕು ಕಲಬುರಗಿ ಬಂದ್ ಮಾಡಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಜನವಿರೋಧಿ ನೀತಿಯನ್ನು ಮಾಡ್ತಾ ಇದ್ದಾರೆ. 75 ದಿನ ಆದರೂ ಬರೀ ಪರಿಹಾರಧನ ಕೊಡಬೇಕಂತೇಳಿ ನಾವು ಒತ್ತಾಯಿಸಿ ಹೋರಾಟ ಮಾಡ್ತಾ ಇದ್ದೀವಿ. ನಿರಂತರವಾಗಿ ರಾತ್ರಿ ಹಗಲಿನಿಂದ ಧರಣಿ ಸತ್ಯಾಗ್ರಹ ನಡೀತಿದೆ. ಇದ್ರ ಬಗ್ಗೆ ಯಾರಾದರೂ ಮಾತಾಡ್ತಾರೆ ಜನಪ್ರತಿನಿಧಿ ತಿಳ್ಕೊಂಡು, BJP ಮಾತಾಡ್ತಾ ಇರಲ್ಲ, ಕಾಂಗ್ರೆಸ್ದವರು ಮಾತಾಡ್ತಾ ಇರಲ್ಲ, JDSದವರು ಮಾತಾಡ್ತಾ ಇಲ್ಲ. ಹೀಗಾದ್ರೆ ರೈತರ ಗತಿ ಏನು? ಯಾಕೆ ಬೇರೆ ಬೇರೆ ನಿಮ್ಮ ಪಕ್ಷದವರು ಓಟ್ ಹಾಕಿಲ್ಲ ನಾವು ರೈತರು, ಇಲ್ಲಿರ್ತಕ್ಕಂಥ ಬಡವರು, ಕೃಷಿ ಕೂಲಿ ಕಾರ್ಮಿಕರು ಎಲ್ಲರೂ ಮತದಾನ ಮಾಡಿದ್ದಾರೆ. ನಿಮ್ಮ ಸರ್ಕಾರಗಳು ಬಂದು ಹೋಗಿದೆ, ಆಳ್ವಿಕೆ ಮಾಡಿದಿರಿ, ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಆಸ್ತಿನೂ ಪಾಸ್ತಿನೂ ಎಲ್ಲ ಮಾಡ್ಕೊಂಡಿದ್ದೀರಿ. ಆದ್ರೆ ಜನರ ಕಷ್ಟ, ಅವರು ಕಣ್ಣೀರಲ್ಲಿ ನೀರು ಈಗ ಸುರಿಸ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಅವ್ರ ಅಕೌಂಟಿಗೆ ಕನಿಷ್ಠ ತುರ್ತಾಗಿ ಒಂದೊಂದು ರೈತರ ಅಕೌಂಟಿಗೆ 10,000 20,000 ಹಾಕ್ಬೋದಾಗಿತ್ತು. 90 ದಿನ ಆದರೂ ಸಹಿತ ಯಾರು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಸ್ಪಂದನೆ ಮಾಡದೇ ಇರುವುದನ್ನು ಖಂಡಿಸಿ ನಾವೆಲ್ಲ ಜನಪರ ಇರ್ತಕ್ಕಂಥ, ರೈತ ಪರ ಇರ್ತಕ್ಕಂಥ ಎಲ್ಲ ಸಂಘಟನೆಗಳ ನೇತೃತ್ವದಲ್ಲಿ ಕಲಬುರಗಿ ಬಂದ್ ಮಾಡ್ತಾ ಇದ್ದೀವಿ. 13ನೇ ತಾರೀಕು ಶಾಂತ ರೀತಿಯಾಗಿ ಬಂದಿರುತ್ತೆ. ಇಲ್ಲ ನಮ್ಮ ಬಂದ್ಗೆ ಎಲ್ಲ ಕಾರ್ಮಿಕರು, ವಿದ್ಯಾರ್ಥಿ, ಯುವಜನರು, ವ್ಯಾಪಾರಸ್ಥರು, ಮಹಿಳೆಯರು, ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಸಹಿತ ನಮ್ಮ ಹೋರಾಟಕ್ಕೆ ಸ್ಪಂದನೆ ಮಾಡ್ಬೇಕಂತೇಳಿ ಒತ್ತಾಯಿಸ್ತಾ ಇದ್ದೆವು. ಪ್ರತಿ ಎಕರೆಗೆ ಕನಿಷ್ಠ 25,000 ರೂಪಾಯಿ ಪರಿಹಾರ ಕೊಡಬೇಕು. ರೈತರ ಸಂಪೂರ್ಣವಾಗಿ ಅವರು ಸೊಸೈಟಿ ಇರಲಿ, ಬ್ಯಾಂಕ್ಗಳ ಸಾಲ ಮನ್ನಾ ಆಗಬೇಕು. ಖಾಸಗಿ ಶಾಲಾ ಕಾಲೇಜುಗಳು ರೈತ ಮಕ್ಕಳು ಎಲ್ಲ ಶಾಲಾ ಶುಲ್ಕ ಸರ್ಕಾರನೇ ಭರಿಸ್ಬೇಕಂತೇಳಿ ಈ ಮೂರನೇ ಬೇಡಿಕೆ ಇದೆ. ಹಲವಾರು ಇನ್ನೂ ನಾಲ್ಕೈದಾರು ಬೇಡಿಕೆ ಇಟ್ಕೊಂಡು ಹಳ್ಳಿಗಳು ಹೋಗ್ಬೇಕು, ಏನಾದ್ರು ಬಸ್ ಬಂದಿವೆ. ಒಂದು ಕಟಕ್ ರೀ ಲೋಕೋಪಯೋಗಿ ಕಚೇರಿ PWD ಒಂದು ಕಟಕ ನಾಚಿಕೆ ಬರ್ತದೆ ಡಿಪಾರ್ಟ್ಮೆಂಟ್ ಇದ್ದು, ಜಿಲ್ಲಾ ಪಂಚಾಯತ್ PWD 3-4 ತಿಂಗಳು ಮಳೆ ಬಂದ್ರು ಬಸ್ ಬಂದಿವೆ. ಶಾಲಾ ಕಾಲೇಜ್ ಮಕ್ಕಳು ನಡ್ಕೋತಾ ಇದೆ, 10-10 ಕಿಲೋಮೀಟರ್ ನಡೀತಾ ಇದಾರೆ. ನಾಚಿಕೆ ಬರ್ಬೇಕು ರೀ ರಾಜಕಾರಣಿಗಳು. ನೀವು MLA ಇದ್ರಿ, MPಗಳು ಇದ್ರಿ, ZP member ಇದ್ದೀನಿ, ಕಾರ್ಪೊರೇಟರ್, ನಾಚಿಕೆ ಇಲ್ಲ. ಯಾಕಂದ್ರೆ ಮಾನ ಮರ್ಯಾದೆ ಲಜ್ಜೆಗೆಟ್ಟಂಥ ರಾಜಕಾರಣಿಗಳು ಕಲಬುರಗಿ ಜಿಲ್ಲೆಯಲ್ಲಿ ಕಾಣಿಸ್ತಾ ಇದ್ರೆ ನಾನು ನೇರವಾಗಿ ಆರೋಪ ಮಾಡ್ತಾ ಇದ್ದೀನಿ. 6ನೇ ದಿನ ನಿರಂತರ ನಾವು ಧರಣಿ ನಡೀತಾ ಇದೆ. ಒಂದು ಕಟಕ್ ಹಾಕ್ರ ಒಂದು JCB ಹತ್ತಿರ ಅರ್ಧ ಗಂಟೆದಾಗ ಬಸ್ಸುಗಳು ಹೋಗ್ತಾವೆ, ರಸ್ತೆ ಈ ಕಡೆದ ಕಡೆ ವಾಹನಗಳು ಓಡಾಡ್ತಾವ. ಮೊಳಕಾಲ ಗಾರಿ ಕಲಬುರಗಿ ನಗರದ ಬರ್ರಿ ಬಸವೇಶ್ವರ ಕಾಲೋನಿ MG main road ಇದೆ.
ಅಂಥ ಮೇನ್ ರಸ್ತೆಯಲ್ಲಿ 50-60 ಲಕ್ಷಕ್ಕೆ ಒಂದು 30-40 ಪ್ಲಾಟ್ ಮಾರ್ತದ. ಮೇನ್ ರೋಡಿಗೆ ಅವ್ರಿಗೊಂದು ಖಟಕ್ ಹಾಕಕ್ಕೆ ಆಗ್ತಾ ಇಲ್ಲ ಅಧಿಕಾರಿಗಳಿಗೆ. ನೀವು ಇದ್ದೀರಾ ಸತ್ಯರ ಅಂತ ನೇರ ಆರೋಪ ಮಾಡ್ಬೇಕಾಗ್ತದ. ಯಾಕಂದ್ರೆ ಕೋಟಿ ಕೋಟಿ ರೂಪಾಯಿ ಬರ್ತದ. HKIDB ಕೋಟಿ ಕೋಟಿ ರೂಪಾಯಿ ಸುರ್ಲಿಗತ್ತದ. ಹಳ್ಳ ಹರಿದಾಗ ನೀರು ಹಂಚ್ತಾ ಇರ್ತಾ ಇದ್ರಿ. 2,000, 3,000, 10,000 ಕೋಟಿ ರೂಪಾಯಿ ನಾವು ಖರ್ಚು ಮಾಡ್ತಂತ ಹೇಳ್ತಾ ಇದ್ರಿ. ಎಲ್ಲಿ ಗುಳೆ ಹೋಗ್ತಾ ಇದೆ ಅದು? ಲೋಕಾಯುಕ್ತ ಅಧಿಕಾರಿಗಳು ದಾಳಿ ಮಾಡಿದ್ರೆ ಒಂದು ಪ್ಯೂನ್ ಇದ್ರು ಸಹಿತ ಸಾವಿರ ಸಾವಿರ ಕೋಟಿ ರೂಪಾಯಿ ಅಕ್ರಮ ಆಸ್ತಿ ಮಾಡ್ಕೊಂಡಿದ್ದಾರೆ. ಇಂಥ ಕಲಬುರಗಿ ಜಿಲ್ಲೆಯನ್ನೇ ಬೀಡ್ ಬಿಟ್ಟಿದ್ದಾರೆ ಅವರು. 5-5 10-10 ವರ್ಷ ಆಯ್ತು ಇಲ್ಲೇ ಬೀಡ್ ಬಿಟ್ಟಿದ್ದಾರೆ ಅವರು. ಬೇರೆ ಜಿಲ್ಲೆಗೆ ಹೋದ್ರು ಮತ್ತೆ 10-15 ಲಕ್ಷ ಕೊಡೋದು, ಯಾವುದೋ ಶಾಸಕನ ಶಿಫಾರಸು ಪತ್ರ ಹಚ್ಚೋದು, ಮತ್ತೆ ವರ್ಗಾವಣೆ ಮಾಡ್ಕೊಂಡು ಇಲ್ಲೇ ಬೀಡ್ಬಿಟ್ಟು ಇಲ್ಲೇ 10-10 ಮನೆ, 20 ಮನೆ, 100-100 ಎಕರೆ ಆಸ್ತಿಗಳು ಮಾಡ್ಕೊಂಡಿದ್ದಾರೆ. ಹೀಗಾಗಿ ರೈತರ ನೆರವಿಗೆ ನೀವು ಧಾವಿಸ್ರಪ್ಪ ಅಂತ ಹೇಳೋರಿಗೆ ನೇರವಾಗಿ ನಾನು ಆರೋಪ ಮಾಡ್ತಾ ಇದ್ದೀನಿ. 13ನೇ ತಾರೀಕು ಏನು ಬಂದ್ ನಡೀತದ, ಯಾಕಂದ್ರೆ ಉಗ್ರ ಸ್ವರೂಪ ಹೋರಾಟ ಹೋಗದೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ರೈತರ ನೆರವಿಗೆ ಬರೋದಿದ್ರ ತಕ್ಷಣ ನಾಳೆ ನೀವು ಹಾಕ್ರಿ, 20,000 ಹಾಕ್ರಿ, 30,000 ಹಾಕ್ರಿ, ಸಮೀಕ್ಷೆ ಹಾಕ್ಬೇಕು ಹೇಳ್ರಿ. ಎಲ್ಲ ಹೊಲಗ ಎಲ್ಲ ಮುಳುಗಿ ಹೋಗ್ಬಿಟ್ಟವ, ಸಮೀಕ್ಷೆ ಮಾಡೋದು ಅವಶ್ಯಕತೆ ಇಲ್ಲ. ಸುಮ್ಮನೆ ಸಮೀಕ್ಷೆ ನೆಪ ಮ್ಯಾಗ ದಿನ ಓಡಿ ಜನ ಕಷ್ಟ ಕಾರ್ಪಣ್ಯ ತೊಳ್ಕೊಂಡು ಸುಮ್ಮನೆ ಇದ್ದು ಬಿಡ್ತಾರೆ ಅಂತ ನೀವು ತಿಳ್ಕೊಂಡಿದ್ರಿ. ಆದ್ರೆ ಜನ ರೊಚ್ಚಿಗೆ ಅದಾರ. ನೀವೇನು ಶಾಸಕರು ಸಚಿವರಿದ್ರಿ, ಹಳ್ಳಿಗೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ ನಿಮಗೆ. ಆ ಪರಿಸ್ಥಿತಿ ಮುಂದಿನ ದಿನ ಬಂದೇ ಬರ್ತದ. ಹೀಗಾಗಿ ತಕ್ಷಣ ಜನರ ನೆರವಿಗೆ, ರೈತರ ನೆರವಿಗೆ, ಈ ಬಡವರ ಕಷ್ಟ ಕಾರ್ಪಣ್ಯಕ್ಕೆ ನೀವೆಲ್ಲ ಸ್ಪಂದನೆ ಮಾಡದಿದ್ರೆ ಭಾಳ ಗಂಭೀರ ಪರಿಸ್ಥಿತಿ ನೀವು ಕಲಬುರಗಿ ಜಿಲ್ಲೆ ಎದುರಿಸ್ಬೇಕಂತೇಳಿ ಆ ರಾಜಕಾರಣಿಗಳಿಗೆ ಎಚ್ಚರಿಸುತ್ತಾ ನಮ್ಮ ಹೋರಾಟ ನಿರಂತರ ಜಗತ್ ಸರ್ಕಲ್ 6ನೇ ದಿನ ನಡೀತಿದೆ. 13, 12ನೇ ತಾರೀಕಿಗೆ ನಡೀತಾ ಇದೆ. 13ನೇ ತಾರೀಕು ಬಂದ್ ಆಗ್ಬೇಕು. ಮತ್ತು ಎರಡನೇ ಹಂತದ ಹೋರಾಟ ಚಳವಳಿ ಎಲ್ಲ ಸಂಘಟನೆಗಳು ಸೇರಿಕೊಂಡು ಮುಂದಿನ ಎರಡನೇ ಹಂತದ ಹೋರಾಟ ನಾವೆಲ್ಲರೂ ತೀರ್ಮಾನಿಸ್ತೇವೆ. ಭೀಮಾಶಂಕರ್ ಮಾಡಿಯಾಳ, ಅಖಿಲ ಭಾರತ ಕಿಸಾನ್ ಸಭಾ ಕಲಬುರಗಿ ಜಿಲ್ಲಾಧ್ಯಕ್ಷ.